ಯಾರದ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಅನ್ನೋ ಥರ ಆಗಿದೆ ಬೆಂಗಳೂರಿನ ವ್ಯವಸ್ಥೆ. BBMP ಹೆಸರಿನಲ್ಲಿ ದಂಧೆಕೋರರು ಪಾರ್ಕಿಂಗ್ ದಂಧೆಯನ್ನ ನಡೆಸ್ತಿದ್ದಾರೆ. ಪ್ರತಿಷ್ಠಿತ ಏರಿಯಾದಲ್ಲೇ ನಡೆದಿರೋ ಈ ದಂಧೆಯ ಬಗ್ಗೆ ತೋರಿಸ್ತೀವಿ ನೋಡಿ. ಚರ್ಚ್ ಸ್ಟ್ರೀಟ್ನಲ್ಲಿ ಪಾರ್ಕಿಂಗ್ ದಂಧೆ, BBMP ಹೆಸರಲ್ಲೇ ಹಗಲು ದರೋಡೆ. ನಗರದ ಅತ್ಯಂತ ಬ್ಯುಸಿ ಹಾಗೂ ಸೆಲೆಬ್ರೇಟೆಡ್ ಏರಿಯಾ ಅಂದ್ರೆ ಅದು ಚರ್ಚ್ ಸ್ಟ್ರೀಟ್. ಸಂಜೆಯಾಗ್ತಿದ್ದಂತೆ ಇಲ್ಲಿ ದೊಡ್ಡ ದೊಡ್ಡ ಪಾರ್ಟಿಗಳು ನಡೆಯುತ್ತೆ. ಹೈಟೆಕ್ ಮಂದಿ ಇಲ್ಲಿಗೆ ಬರ್ತಾರೆ. ಇದನ್ನೇ ಲಾಭ ಮಾಡಿಕೊಂಡ ಖಾಸಗಿ ವ್ಯಕ್ತಿಗಳು BBMP ಹೆಸರನ್ನ ಬಳಸಿಕೊಂಡು ಪಾರ್ಕಿಂಗ್ ಶುಲ್ಕ ವಸೂಲಿ ಮಾಡ್ತಿದ್ದಾರೆ.
ಎಲ್ಲರೂ ಬೋರ್ಡ್ ಹಾಕ್ತಾರೆ.
ಬಿಬಿಎಂಪಿಯೇ ಜನದಟ್ಟಣೆ ಮನಗಂಡು ರಸ್ತೆಯಲ್ಲಿ ಪಾರ್ಕಿಂಗ್ಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಆದ್ರೆ ದಂಧೆಕೋರರು ಮಾತ್ರ ಅಧಿಕಾರಿಗಳಿಗೂ ಗೊತ್ತಾಗದಂತೆ ಹಣ ವಸೂಲಿ ಮಾಡ್ತಿದ್ದಾರೆ. ಸಾರ್ವಜನಿಕರು ಈ ದಂಧೆಕೋರರ ಮಟ್ಟ ಹಾಕಲು ಮನವಿ ಮಾಡಿದ್ದಾರೆ.
ನೋಡಿ, ಇದು 3722ಗೆ ಇದಕ್ಕೆ ಪಾರ್ಕಿಂಗ್ ಇಲ್ಲ, ಬಟ್ ಪಾರ್ಕಿಂಗ್ ಚಾರ್ಜ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಇವರು. ಸೊ ಆರ್ಡರ್ ಕಾಪಿ ಇಲ್ಲ ಅಂತಾರೆ, ಏನಿಲ್ಲ, ಸುಮ್ಮನೆ ಸುಮ್ಮನೆ ಫೋಟೋ ತಗೊಳ್ತಾರೆ, ಸುಮ್ಮನೆ ಸುಮ್ಮನೆ ಪಾರ್ಕಿಂಗ್ ಚಾರ್ಜ್ ಹಾಕ್ತಾರೆ.
ಒಂದು ಗಂಟೆಗೆ 15 ರೂಪಾಯಿಯಿಂದ ಶುರುವಾಗಿ ಪ್ರತಿ ಗಂಟೆಗೆ 10 ರೂಪಾಯಿ ಏರಿಸಿ ಶುಲ್ಕವನ್ನ ವಿಧಿಸಲಾಗ್ತಿದೆ. ಒಂದು ದಿನಕ್ಕೆ ಈ ರಸ್ತೆಯಲ್ಲಿ 10ರಿಂದ 15 ಸಾವಿರದವರೆಗೂ ಕಲೆಕ್ಷನ್ ಆಗತ್ತೆ. ಉತ್ತರ ಭಾರತೀಯರನ್ನೇ ಕೆಲಸಕ್ಕೆ ನೇಮಿಸಿಕೊಂಡು ಹಣ ವಸೂಲಿ ದಂಧೆ ಮಾಡಲಾಗ್ತಿದೆ. ಇದನ್ನ ಕೇಳೋಕ್ ಹೋದ್ರೆ ರೌಡಿಸಂ ಮಾಡ್ತಾರಂತೆ. ಇನ್ನು BBMP ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಂತೆ. ಈಗ ಪರಿಶೀಲನೆ ಮಾಡ್ತೀವಿ ಅಂತಾರೆ BBMP chief commissioner.
MG road ಪಕ್ಕದಲ್ಲಿರುವಂತಹ ಕ್ರಾಸ್ ರೋಡಲ್ಲಿ ಈ LRM ಅನ್ನೋ ಸಂಸ್ಥೆ ಅನಧಿಕೃತವಾಗಿ ಪಾರ್ಕಿಂಗ್ ಶುಲ್ಕ ಪಡಿತಾ ಇರೋದು ತಮ್ಮ ಮುಖಾಂತರ ನನಗೆ ಬಂದಿದೆ. ಇವಾಗಲೇ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಟ್ರಾಫಿಕ್ ಇಂಜಿನಿಯರ್ಸ್ ಎಲ್ಲವನ್ನು ಕಳಿಸ್ಕೊಡ್ತೀನಿ. ಮತ್ತು ಅಂತ ಏನು ಸೆಂಟ್ರಲ್ ಪಾರ್ಕಿಂಗ್ ಸಿಸ್ಟಮ್ ಅಂತ ಏನು ಕಂಪನಿ ಇದೆ, ಅವ್ರು ಬಿಟ್ಟು ಬೇರೆ ಯಾರಿಗೂ ಪಾರ್ಕಿಂಗ್ ಶುಲ್ಕ ಪಡೆಯೋದಕ್ಕೆ ಅವಕಾಶ ಇರೋದಿಲ್ಲ.
ಚರ್ಚ್ ಸ್ಟ್ರೀಟ್ನ ಕ್ರೆಸೆಂಟ್ ಅಡ್ಡರಸ್ತೆಯಲ್ಲಿ ನಡೀತಿರುವಂತಹ ಅನಧಿಕೃತ ಪಾರ್ಕಿಂಗ್ ದಂಧೆ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತು ಈ ಹಗಲು ದರೋಡೆಗೆ ಬ್ರೇಕ್ ಹಾಕಬೇಕಿದೆ. Ashiq Mulki, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.